ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಚಿಕನ್ ಸಾಂಬಾರು ಮಾಡ್ಕೋತಾ ಇದ್ದೀನಿ ನಾನು. ಅದಕ್ಕೆ ಡೈರೆಕ್ಟಾಗಿ ಸ್ಟವ್ ಮೇಲೆ ಒಂದು ಈರುಳ್ಳಿನ ಚೆನ್ನಾಗಿ ಸುಟ್ಕೊಂಡೆ. ಆಮೇಲೆ ಒಂದು ಬಾಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಧನಿಯಾ, ಸ್ವಲ್ಪ ಹುರುಗಡ್ಲೆ, ಒಂದೆರಡು ಚಕ್ಕೆ, ಒಂದೆರಡು ಲವಂಗ ಹಾಕಿ ಹುರ್ಕೋತೀನಿ. ಅದರಲ್ಲೇ ಎಣ್ಣೆಯಲ್ಲೇ ಚೆನ್ನಾಗಿ ಹುರ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಕಾಯಿ ತುರಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಮತ್ತು ಅದಕ್ಕೆ ಸ್ವಲ್ಪ ಟೊಮೊಟೊ, ಆಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದನ್ನೆಲ್ಲ ಹಾಕಿ ಹುರ್ಕೋತೀನಿ. ಈ ಟೊಮೊಟೊ ಪುದೀನ ಎಲ್ಲ ಅಳತೆ, ನೀವು ಎಷ್ಟು ಮಾಡ್ಕೋತಿದ್ದೀರ, ಎಷ್ಟು ಕೆಜಿ ಚಿಕನ್ ಸಾಂಬಾರು ಮಾಡ್ತಿದ್ದೀರ ಅದು ಆಲ್ಮೋಸ್ಟ್ ಗೊತ್ತಿರುತ್ತೆ ಎಲ್ರಿಗೆಲ್ಲ, ಎಷ್ಟು ಚೆನ್ನಾಗಿ ಮಾಡ್ಕೋತೀವಿ ಅಂತ ಅದು ಮಾಡ್ಕೋಬೋದು. ಸೊ ಅದನ್ನ ಹುರಿದಿರೋದನ್ನ ನಾನು ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ ಮಾಡ್ಕೋತೀನಿ. ಹಾಗೆ ಅದಕ್ಕೆ ಸುಟ್ಟಿರೋ ಈರುಳ್ಳಿನೂ ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಮತ್ತು ಸಪ್ರೇಟಾಗಿ ಒಂದು ಕುಕ್ಕರ್ಗೆ ಎಣ್ಣೆ, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಚಿಟಿಕೆ ಅರಿಶಿನ, ಒಂದು ಗೆಡ್ಡೆ ಈರುಳ್ಳಿ ಹಾಕಿ ಹುರ್ಕೋತೀನಿ ಚೆನ್ನಾಗಿ. ಇದು ಹುರ್ಕೊಂಡ ಮೇಲೆ ಇದಕ್ಕೆ ತೊಳೆದಿಟ್ಕೊಂಡಿರೋಂಥ ಚಿಕನ್ನ ಹಾಕೋತಾ ಇದ್ದೀನಿ. ಚಿಕನ್ ಹಾಕಿನೂ ಚೆನ್ನಾಗಿ ಹುರ್ಕೋತೀನಿ. ಎಲ್ಲಿವರೆಗೂ ಅಂತಂದರೆ ಅದು ಚೆನ್ನಾಗಿ ಚಿಕನಿಂದ ರಸ ಬಿಡುತ್ತೆ, ನೀರು ಬಿಟ್ಕೊಳ್ಳುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೋಬೇಕು. ಸೊ ಹುರ್ಕೋತಾ ಇದ್ದೀನಿ. ಈಗ ಒಂದು ಪ್ಲೇಟ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಟ್ಟಿದ್ದೆ, ಒಂದು 10-15 ನಿಮಿಷ. ಮತ್ತೆ ಕೈ ಆಡ್ತಾಯಿದ್ದೀನಿ ನಾನು. ಮತ್ತೆ ಪ್ಲೇಟ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಅಗೇನ್ ನೋಡಿ, ಈಗ ನೀರು ಚೆನ್ನಾಗಿ ಬಿಟ್ಕೊಂಡಿದೆ. ಆ ನೀರು ಬಿಟ್ಕೊಂಡ್ಮೇಲೆ ಸ್ವಲ್ಪ ನೀರು ಸ್ವಲ್ಪ ಡ್ರೈ ಆಗಬೇಕು. ಅದಾದಮೇಲೆ ಅದಕ್ಕೆ ಡೈರೆಕ್ಟಾಗಿ ಸಾಂಬಾರು ಪೌಡ್ರ್ ಹಾಕೋತಾ ಇದ್ದೀನಿ ನಾನು. ಆಮೇಲೆ ಸ್ವಲ್ಪ ಧನಿಯಾ ಪೌಡರು, ಸ್ವಲ್ಪ ಗರಂ ಮಸಾಲ ಹಾಕಿ ಮಿಕ್ಸ್ ಮಾಡಿಕೊಂಡು ರುಬ್ಬಿರೋ ಮಸಾಲೆನ ಚಿಕನ್ಗೆ ಸೇರಿಸ್ತಿದ್ದೀನಿ. ಈಗ ಅಳತೆಗೆ ನೀರು, ರುಚಿಗೆ ಉಪ್ಪು ಸೇರಿಸಿ ಚೆನ್ನಾಗಿ ಈಗ ಲಿಡ್ ಕ್ಲೋಸ್ ಮಾಡಿ 2 ವಿಸಲ್ ಕೂಗಿಸ್ಕೊತೀನಿ. ಸೊ ಅಲ್ಲಿಗೆ ಸಿಂಪಲ್ಲಾಗಿ ಚಿಕನ್ ಸಾಂಬಾರು ರೆಡಿಯಾಗಿದೆ. ಅಂತ ಏನೂ ಕಷ್ಟ ಅಲ್ಲ, ರುಚಿ ಬೇಕು ಅಂತಂದರೆ ಸ್ವಲ್ಪ ಮಾಡ್ಕೊಳ್ಬೇಕಾಗತ್ತೆ, ಬೇಗನೂ ಆಗತ್ತೆ. ಸೊ ಅಫ್ಕೋರ್ಸ್ ಚಿಕನ್ ಸಾರಿಗೆ ರಾಗಿ ಮುದ್ದೆ ಮಾಡ್ಕೋತಾ ಇದ್ದೀನಿ ನಾನು. ಚಿಕನ್ ಸಾಂಬಾರು ಮಾಡಿದ್ರೆ ಎಲ್ಲರ ಮನೇಲಿ ಹಾಗೆ ನಮ್ಮ ಮನೇಲೂ ಮುದ್ದೆ ಇಷ್ಟಪಡ್ತಾರೆ. ರೈಸು ಚೆನ್ನಾಗಿರುತ್ತೆ, ಅಫ್ಕೋರ್ಸ್ ಮುದ್ದೆ ಮಾಡಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಸೊ ಚಿಕ್ಕದಾಗಿ 2 ಮುದ್ದೆಗಳನ್ನ ಮಾಡ್ಕೊತಾ ಇದ್ದೀನಿ ನಾನು. ಕೈಲಾದಷ್ಟು ಹೊಸ ವೀಡಿಯೋಗಳನ್ನ ಟ್ರೈ ಮಾಡ್ತೀನಿ. ಹಂಗಂತ ಯಾವುದೋ ವೀಡಿಯೋ ನಾವು ಮಾಡದೇ ಇರೋದನ್ನ ತೋರ್ಸೋಕ್ಕಾಗಲ್ಲ. ಆಲ್ಮೋಸ್ಟ್ ನಾವು ದಿನನಿತ್ಯ ಏನು ತಿಂತೀವಿ ಆ ಅಡುಗೆನ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಮಗುಗೆ ಎಕ್ಸಾಮ್ ಇದೆ, ಹಂಗಾಗಿ ವೀಡಿಯೋಗಳು ಮಾಡೋಕ್ಕಾಗಿಲ್ಲ. ಸೊ ಆದಷ್ಟು ಮಾಡ್ತೀನಿ. ದಯವಿಟ್ಟು ನೋಡಿ, ಲೈಕ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಏನಿಲ್ಲ, ಏನೋ ವೀಡಿಯೋ ಮಾಡಬೇಕು ಅನ್ನೋದಕ್ಕಲ್ಲ, ಲೈಫಲ್ಲಿ ಸ್ವಲ್ಪ ಬ್ಯುಸಿಯಾಗಿರಬೇಕು, ಏನಾದರೂ ಮಾಡ್ತಿರೋಣ, ಇದು ಒಂದು ಕೆಲಸ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ, ಬೇರೆ ಏನಿಲ್ಲ. ಸೊ ವೀಡಿಯೋ ನೋಡೋದಕ್ಕೆ thank you so much.